ಪ್ರಸ್ತುತವಾಗಿ ತಿಪಟೂರು ನಮ್ದೇನಿದೆ ಕೊಬ್ಬರಿ, ಏಷ್ಯಾ ಖಂಡದ ಅತಿ ದೊಡ್ಡ ಮಾರುಕಟ್ಟೆ ಕೊಬ್ಬರಿ ವಿಚಾರ ಈಗ ಸಾಕಷ್ಟು ಒಂದು ಪ್ರಚಲಿತವನ್ನ ಪಡಿತಾ ಇದೆ. ಪ್ರಖ್ಯಾತ ಯೂಟ್ಯೂಬರ್ಸ್ಗಳಾಗಿರ್ಬೋದು, ಎಲ್ಲರೂ ಕೂಡ ಬಂದು ನಮ್ಮ ಒಂದು ತಿಪ್ಟೂರ್ನಲ್ಲಿ ವಿಡಿಯೋಸ್ಗಳನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಮಾಡ್ತಿದ್ದಾರೆ. ಆದ್ರೆ ಪತ್ರಿಕೋದ್ಯಮಿಗಳಿಗೆ ನಾನು ಧನ್ಯವಾದವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಏನು ಹವಾಮಾನ ವೈಪರೀತ್ಯದ ಒಂದು ವಿಚಾರವನ್ನ ಅವ್ರ ಮುಂದೆ ಇಡಲಾಗಿತ್ತು, ಅದನ್ನ ಸರಿಯಾದ ರೀತಿಯಲ್ಲಿ ಪ್ರಚಾರವನ್ನ ಮಾಡಿದ್ದಾರೆ. ಸೊ ಅದು ಸಾಕಷ್ಟು ಒಂದು ಸರ್ಕಾರದ ಮಟ್ಟಕ್ಕೆ ತಲುಪುವ ಒಂದು ರೀತಿಯಲ್ಲಿ ಸಹಕಾರವನ್ನ ಕೊಟ್ಟಿದ್ದಾರೆ. ಜೊತೆಗೆ ಯಾಕೆ ಈ ಒಂದು ಸೋಷಿಯಲ್ ಮೀಡಿಯಾದ ಒಂದು ವಿಚಾರಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಸೋಷಿಯಲ್ ಮೀಡಿಯಾ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಒಂದು ಪ್ರಚಲಿತವನ್ನ ಪಡಿತಾ ಇದೆ ಮತ್ತೆ ಸಾಕಷ್ಟು ಜನಕ್ಕೆ ನೇರವಾಗಿ ಬೇಗ ತಲುಪ್ತದೆ. ಕೇವಲ ವ್ಯೂಸು, ಲೈಕ್ಸು, ಕಾಮೆಂಟ್ಸ್ಗೋಸ್ಕರ ಬೇರೆ ಒಂದು ವಿಚಾರಗಳನ್ನ ಮಾಡ್ಲಿ, ಬೇಡ ಅಂತ ನಾವ್ ಹೇಳೋದಿಲ್ಲ. ಆದ್ರೆ ರೈತಾಪಿ ವಿಚಾರಕ್ಕೆ ಬಂದಾಗ ಬೆಲೆ ಏರಿಕೆ ಏನಕ್ಕಾಯ್ತು, ಬೆಲೆ ಏರಿಕೆ ಆದ ಒಂದು ಅಂಶಗಳು ಏನಕ್ಕೆ ಆಗ್ತಾ ಇದೆ, ಮತ್ತೆ ಬೆಲೆ ಇಳಿಕೆ ಆದಾಗ ಯಾವ ರೀತಿ ಬೆಲೆ ಒಂದು ಇಳಿಕೆಯನ್ನ ಕಾಣ್ತಾ ಇದೆ, ಈ ಒಂದು ವಿಚಾರಗಳನ್ನ ಸಂಕ್ಷಿಪ್ತವಾಗಿ ತಿಳಿಸ್ಬೇಕಲ್ವಾ? ರಿಸರ್ಚ್ ಅಂಡ್ ಫಾರ್ಮರ್ಸ್ಗಳು ಏನೀಗ ಇದಾರೆ, ಅವ್ರನ್ನಾದ್ರೂ ಕೇಳ್ಬೇಕಲ್ವಾ? ಸುಮ್ನೆ ಬರೋದು ಲೈಕ್ಸು, ವ್ಯೂಸು, ಕಾಮೆಂಟ್ಸ್ಗೋಸ್ಕರನೇ ಮಾಡಿದ್ರೆ ಹೆಂಗೆ ಅಲ್ವಾ?